ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ರೈತ ಸಂಪರ್ಕ ಕೇಂದ್ರ ಕಮಠಾಣಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಗೋವಿಂದರೆಡ್ಡಿ. ಬೀದರ್ ತಾಲೂಕಿನ ಮಮದಾಪುರ ಗ್ರಾಮದಲ್ಲಿ ಹೊಲದ ವಿಷಯಕ್ಕೆ ಅಣ್ಣ ತಮ್ಮಂದಿರ ಜಗಳ. ಬಾಲ ಕಾರ್ಮಿಕ ಪದ್ಧತಿಯ ನಿರ್ಮೂಲನೆಗೆ ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಕೈ ಜೋಡಿಸಬೇಕು, ತಹಸೀಲ್ದಾರ್ ನಿಸರ್ಗಪ್ರಿಯ ಮನವಿ. ಸುದ್ದಿಯ ವಿವರಗಳು. ರೈತ ಸಂಪರ್ಕ ಕೇಂದ್ರ ಕಮಠಾಣಕ್ಕೆ ಇಂದು ಬೀದರ್ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಭೇಟಿ ನೀಡಿ ಬಿತ್ತನೆ ಬೀಜಗಳ ಪರಿಶೀಲನೆ ನಡೆಸಿದರು. ರೈತರಿಗೆ ಮುಂಗಾರು ಹಂಗಾಮಿನಲ್ಲಿ ಯಾವುದೇ ಬಿತ್ತನೆ ಬೀಜಗಳ ಕೊರತೆ ಆಗದಂತೆ ನೋಡಿಕೊಳ್ಳಬೇಕು ಹಾಗೂ ಬಿತ್ತನೆ ಬೀಜಗಳು ಎಲ್ಲ ರೈತರಿಗೆ ಸಿಗುವಂತಾಗಬೇಕೆಂದು ಕೃಷಿ ಇಲಾಖೆಯ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು. ಬೀದರ್ ತಾಲೂಕಿನ ಮಮದಾಪುರ್ ಗ್ರಾಮದಲ್ಲಿ ಹೊಲದ ವಿಷಯಕ್ಕೆ ಅಣ್ಣ ತಮ್ಮಂದಿರ ಜಗಳವಾಗಿದೆ. ಮಮದಾಪುರ್ ಗ್ರಾಮದಲ್ಲಿ ನಮ್ಮ ಹೊಲದಲ್ಲಿ ಉಳುಮೆ ಮಾಡುವ ಸಂದರ್ಭದಲ್ಲಿ ನಮ್ಮ ಉತ್ತಮ ಮಾಣಿಕ್ ಸಿದ್ದಪ್ಪ ಹಾಗೂ ಅವರ ಮಕ್ಕಳು ಸೇರಿಕೊಂಡು ನನ್ನ ಹೆಂಡತಿ ಹಾಗೂ ಮಗನ ಮೇಲೆ ವಿನಾಕಾರಣ ಹಲ್ಲೆ ಮಾಡಿದ್ದಾರೆ. ಅಲ್ಲದೆ ನಮಗೆ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಬಸವರಾಜ್ ಆರೋಪಿಸಿದ್ದಾರೆ. ಈ ಜಗಳದಲ್ಲಿ ಮಣೆಮ್ಮ ಎನ್ನುವ ಮಹಿಳೆಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಜನವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾವು ಬ್ಯಾರಾಗಿ ಹೇಳಿ ತೀಸ್ ಪಸ್ತೀಸ್ ವರ್ಷ ಐತ್ರಿ. ಅತ್ತೆ ತಿಕ್ಕನ ನಾವು ಬುಟ್ಟಿ ಕಟ್ಕೊಟ್ಟ ನಾವು ಕೋಟದಾಗ ಉಳ್ಬೇಕ. ನಮ್ಮ ಇವ್ರು ಅಕ್ಕ, ಇವ್ರು ನಮ್ಮ ಇವ್ರು ನಮ್ಮ ಮನೆಯವ್ರ ಅಕ್ಕ ತಂಗಿಯರ ಇವ್ರು ಇವರೇ ಇಟ್ಕೊಂಡಾರ ಒಯ್ದು ನಮಗೆಲ್ಲ.
ಹ್ಮ್. ಹ್ಮ್. ಹ್ಮ್.
ಇಬ್ಬರು ಅಕ್ಕ ತಂಗಿಯರು ಊರಾಗೆ ಹರ ರೀ. ಇದು ಜಗಳಲತ್ರಿ.
ಹಾಂ.
ಈಗ ಜ ರಿಪೋರ್ಟ್ ಕೊಟ್ಟಿಕ್ಕಿದೇವ್ರಿ, ಫಾರಮ್ ಟ್ಯಾನ್ ಎಲ್ಲ ಆಗ್ಯದ್ರಿ.
ಹಾಂ, ಹಾಂ. ಹಾಂ.
ಈಗ ನಮ್ಮ ಹೊಲ ನಾವು ಹೊಡ್ಕೊಳಕ್ ಹೋಗಿದ್ದೇವೆ ಸರ್, ಅವ್ರ ಹೊಲ ನಾವು ಹೊಡ್ಲಕ್ ಹೋಗಿಲ್ಲ. ಮಕ್ಕಳು ನಾಡ್ದಾರಂದ್ರೆ ರೊಟ್ಟಿ ತಗೊಂಡು ಹೊಲ ಯಾಕೆ ಹೊಡ್ಲತ್ತೀರಿ?
ಹಾಂ. ಹ್ಮ್.
ರೋಡಿ ಹೊಲ ನಮಗೂ ಬೇಕಂದು ಹೊಡ್ದಾರ್ರಿ.
ಹ್ಮ್.
ಕೊಡಿ ಇಕ್ತಂತ ಹೊಡ್ದಾರ ಸಾಬ್ರೆ, ಕೊಡಿ ಇಕ್ತೇವ್ ನಾವು ಹೊಲ, ಅವರೆಲ್ಲ ಹೊಡ್ಕೊಂಡು ಬಿತ್ಕೊಲತ್ತಾರ್ರಿ.
ಹ್ಮ್. ಹ್ಮ್.
ತಟ್ಕಿಕ್ಕಿಲ್ಲ ಅವು ಎಲ್ಲ ಹೊಡ್ಕೊಂಡು ಬಿತ್ಕೊಲತ್ತಾರ. ಅವ್ರು
ಹ್ಮ್.
ನಮ್ಮನೆ ಮೈದನ್ ಆಗ್ಬೇಕು, ನಮ್ಗೆ ಮೈದನ್ ಆಗ್ಬೇಕ್ರಿ.
ಹಾಂ.
ಮಕ್ಕಳಿಗೆ ಹೊಡ್ಲತ್ತಾರ, ಅವ್ನ ಮ್ಯಾಲ ಬಿದ್ದಿದ ಸರ್, ನಮಗೆ ಹೊಡ್ದಾರ ಅವ್ರು.
ಹ್ಮ್.
ಹ್ಞೂ, ಮ್ಯಾಲ ಬಿದ್ದಿನ ಸರ್ ಹೊಡ್ದಾರ ಮಕ್ಕಳಿಗೆ. ಕಾರ್ ತಂದಾರ ಸರ್, ಕಾರ್ನಾಗ ರಾಡ್ ತಂದಾರ, ಒಂದು ಬಡ್ಗಿ ಒಂದು ರಾಡ್ ಕಬ್ಬಿಣ ತಂದಾರ.
ಹ್ಮ್.
ತಂದು ಹಳೆಮೂರ್ದ ಮಂದಿನವರು ಯಾವ್ದಾರೋ ಬಬ್ಬಿ ಹೊಡ್ದಾಳಜ್ಜಿ ಅವ್ರಿಗೆ ನೋಡಿ ಬಿಟ್ಟಾರ, ಜೀವನೇ ಹೊಡೆದಾಕ್ತಿರು.
ಹ್ಮ್.
ಬಚಸ್ಕೋರಿ ಅಂದು ಮಗ ಹೋಗಿ ಕಾಲ್ ಮೇಲೆ ಬಿದ್ದದ, ಯಾವ ಊರ್ದವ್ರೇನೋ ಹೊಡಿಬ್ಯಾಡ್ರಿ ನೀವು ಟಾವನ್ಗೆ ಹೋಗ್ರಿ ಅಂತ ಹೇಳ್ಯಾರ.
ಹ್ಮ್.
ಅದಕ್ಕೆ ಬಿಟ್ಟಾರ. ನಮ್ಕಿಂತ ಪೈಲೇನೆ ಬಂದು ಜನ ತಿಳಿಸ್ಯಾರ ಅವ್ರು.
ಹಾಂ ರೀ.
ಮೊದಲು
ಮನೆ ಕಟ್ಟಿದ್ವಿ ಸರ್. ಅದ್ರ ಬಾದಿ ಇವ್ನು ಹೊಳಿ ಹೆಚ್ಚಾಯ್ತು ಮಾಣ್ಯಪ್ಪಂದು. ನಾವೇನೋ ಆ ಊರು ಬಿಡಿಸಾಕಿದ ಸರ್, ಸೀದಾ ಕೌಟಕ್ಕೆ ಹೋದೆವು ಸರ್. ನಮ್ಮ ಭಾವರಲ್ಲ, ನಮ್ಮ ಅಕ್ಕವರ ಹೋದೆವು ಸರ್.
ಸೊರಳಿ ಫಸ್ಟ್.
ಅಲ್ಲೇ ನಾವು ಮನೆ ಕಟ್ಕೊಂಡು ಅಲ್ಲೇ ಇವ್ನಿಗೆ ಅಂಜಿ ಅಲ್ಲೇ ಉಳ್ದೇವು ಸರ್. ಅದ್ರ ಬಾಧೆ ಏನಾಯ್ತು, ಇವಾಗ ನಮ್ಮ ಹೊಲಕ್ಕೆ ಹೋದ ಗಂಟೆಗ ಹೊಡೆಯೋದು ನಡೆಯೋದು ಹೊಡೆಯೋದು ನಡೆಯೋದು ನಮಗೆ ಹಿಂಗೆ ಎತ್ತರ ಸರ್. ಯಾಕೆ ಹೋದ ಹೊಲ ಹೊಡಿ ಈ ಸಲ ಹಿಡ್ದೆ ಅಂದ್ರೆ ಮೂರು ನಾಲ್ಕು ಸಲ ಹೊಡ್ಯತ್ ಸರ್. ಹಿಂಗೆ ನಾವೇನು ಹೊಡೆದ ಹ್ಞೂ ಅನ್ಕೋಬೇಕು, ಹಿಂಗೆ ಹ್ಞೂ ಹ್ಞೂ ಅಂಬೋದು ಗಪ್ಪಡೆದು ಯಾರು ಕೇಳೋದಿಲ್ಲ, ಯಾರು ಹೇಳೋದಿಲ್ಲ. ಎಲ್ಲಿ ಬಂದೇವು ಕಡೆಗೆ ಏನಾಗೋಯ್ತು ಸರ್. ಅದ್ರ ಬಾದು ಮತ್ತೀಗ ನಮ್ಮ ಮಕ್ಕಳೇನಾರ ಅಮೀರ್ ಸಾಬ್ ಹೇಳಿದ್ರು, ನೋಡಪ್ಪ ನೀವು ಈಗ ಮಳೆಗಾಲ ತಲೆ ಮೇಲೆ ಬಂದದ, ಸೀದಾ ಯಾರ್ದವ್ರು ಹೊಡ್ಕೋರಿ, ಯಾರ ಆಟಕ್ಕೆ ಅವ್ರು ಇರ್ರಿ, ಮತ್ತು ಏಟದ ಹೊಲದ ಅಟೆ ಹಳೇದು ಏಟದ ಅಟ್ರಾಗ ಇರ್ರಿ ಅಂತ ಅಮೀರ್ ಸಾಬ್ರು ಹೇಳ್ತಿದ್ರು. ಆದ್ರ ಬಾದ್ ಇವ್ರು ಏನು ಮಾಡಿದ್ರು, ಹ್ಞೂ ಹ್ಞೂ ಅಂದ ಸರ್. ಅಲ್ಲಿ ಹೋಗ್ಯಾನ ಸರ್. ಮತ್ತೇನು ಮಾಡ್ಯಾನ ಇವ್ರು, ಹೊಳ್ಳ್ಯಾಕ ಹೋಗ್ಯಾವ ಸಾಬ್ರು ಹೇಳ್ಯಾರ ಅಂತೇಳಿ ಹೋಗ್ಯಾರ ಸರ್ ಹೊಲಕ್ಕೆ. ಇವ್ರು ಏನು ಮಾಡ್ಯಾರ, ಸೀದಾ ಹಿಡಿಯೋದು ಎಳದಾರ ಆದ್ರೆ ಹೊಡ್ತಿ ಒಂದೇ ಹೊಲ್ದಾಗ ಬರ್ತ ಸೊಳ್ಳೆ ಮನೆ ಹೊಲ ಹೊಳ್ಳ್ಯಾಕ ಅಲ್ಲಿ ರಾಡ್ ತಗೊ ತಗೊಂಡು ಬಡ್ಡಿಗೆ ತಗೊ ತಗೊಂಡು ಹೊಡ್ತಿ ಮಾರ ಎಳ್ದು ಮನ್ಸಿಗೆ ಬಂದಂಗೆ ಮೈ ತುಂಬ ಹೊಡೆದಾರ ಸರ್. ಹೊಡೆದು ಹೆಣ ಹಾಕ್ಲತ್ತಾರ. ಊರು ಜನರು ಏನದ ಹೋಲತ್ತಾರ ಹಾದಿ ಉಂಟ, ಏ ಅವ್ರಿಗೆ ಹೊಲತ್ತಾರ ಬಿಡಿಸ್ಕೋರಿ ಬಿಡಿಸ್ಕೋರಿ ಅಂತ ಕಾಲು ಬೀಳ್ತಾವ ಸರ್ ಮರಗಳು. ಎಲ್ಲರೂ ನಮ್ಮ ಹೆ ನಮ್ಮ ಹೆಂಡತಿಯವರೆಲ್ಲ ಕಾಲು ಬೀಳತ್ತಾರ. ಏ ಅನ್ನಂದ್ರೆ ಗುತ್ತಿಗಿಡಿ ತಾರಡು ಆ ತಾರೋಡಿ ಆಕಿಗೆ ಆಕಿಗೆ ಕಲ್ಲು ಹತ್ತಿ ಆಕಿನ ನತ್ತಿ ಮಾಡಿ ಚಿಂದಿ ಮತ್ತು ಮಕ್ಳಿಗೆ ಹೊಡೆದು ರಾಡ ಚಚ್ಚಿ ಹೊಡೆದು ಮೈಯೆಲ್ಲ ಕಣ್ಗಟ್ಸಕೇನು ಸರ್. ಇದು ನ್ಯಾಯ ಸಿಗ್ಬೇಕು ಸರ್ ನಿಮ್ಗೆ.
ಯಾರು ಹೊಡೆದಾರ? ನಿಮ್ಮ ಅಣ್ಣ ತಮ್ಕೆ ಆಗ್ಬೇಕೇನು?
ನಮ್ಮ ನಮ್ಮ ಖಾಸ್ ತಮ್ಮನ ಮಕ್ಕಳು ತಮ್ಮ ಹೊಡೆದಾರ ಸರ್.
ಮಾಣಿಕ್ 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 ಸಣ್ಣ ಸಣ್ಣ ಸಿದ್ಲಿಂಗಪ್ಪ ಸಿದ್ಲಿಂಗಪ್ಪ ಅವ್ರ ಮಕ್ಕಳು
ಮಾಣಿಕ ಅವ್ರ ಮಕ್ಕಳು ಇಬ್ಬರು ಹೊಡ್ತಿ ಹೊಡೆದಾರ ಸರ್.
ಹೊಡೆದಿದ್ದಾರೆ.
ಹೊಡೆದಿದ್ದಾರೆ. ಮತ್ತು ಅವ್ರಿಗೆ ನ್ಯಾಯ ಬಿ ಸಿಗ್ಬೇಕು ಸರ್ ನಮ್ಗೆ. ನೀವು ನ್ಯಾಯ ಮಾಡಿ ನಮಗೆ ನ್ಯಾಯ ಕೊಡ್ರಿ ಸರ್. ನಮಗೆ ನಮ್ಗೆ ನಮ್ಮ ಹೆಸರೇ ಬರಲ್ದಂಗೆ ಮಾಡ್ರಿ ಸರ್. ನಮ್ಗೆ ಈಟ ನಿಮಗೆ ಬೇಡ್ಕೊತ ಸರ್, ನಿಮ್ಮ ಖಾಲಿ ಬಿದ್ದು ಬೇಡ್ಕೊತ ಸರ್. ನಂಗೆ ಜೋಕ್ ಹೆಚ್ಚಾಗ ಸರ್, ನನಗೆ ಭಾಳ ಕಾಡತನ ಸರ್.
ಹಾಂ.
ನಮ್ಗೆ ನಮ್ಗೆ ನಮಗೆ ನೀವು ಹಿಮೆ ಮಾಡ ಸರ್. ನಮಗೆ ನೀವು ಖಾಲಿ ಬಿದ್ದು ಬೇಡ್ಕೊತ ಸರ್ ಸರ್ ನಿಮ್ಗೆ ಏಟು ಹೇಳಕ್ಕಾಗಿ ಸರ್ ಈ ನಮ್ಮನ್ನ ಮಾಡಕ್ಕೆ ನಮ್ಮ.
ಬಸವಕಲ್ಯಾಣ ತಾಲೂಕಿನ ಶಿರೂರು ಗ್ರಾಮದ ಮಳೆ ಹಾನಿಯಿಂದ ಬ್ರಿಡ್ಜ್ ಒಡೆದು ಸಾರ್ವಜನಿಕರಿಗೆ ಓಡಾಡುವುದು ಬಹಳ ತೊಂದರೆ ಆಗುತ್ತದೆ ಎಂದು ಗ್ರಾಮದ ಜನಾರ್ದನ್ ಶಿಂದೆ ತಾಲೂಕಾ ಜೆಡಿಎಸ್ ಉಪಾಧ್ಯಕ್ಷರು ತಿಳಿಸಿದರು. ದಯಮಾಡಿ ಸಂಬಂಧಪಟ್ಟ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಮುಖ್ಯಾಧಿಕಾರಿಗಳು ಕೂಡಲೇ ಪರಿಶೀಲನೆ ಮಾಡಿ ಬ್ರಿಡ್ಜ್ ಕೂಡಲೇ ರಿಪೇರಿ ಮಾಡಿ ಕೊಡಬೇಕೆಂದು ಅವರು ಕೋರಿದರು.
ये पूरा खड्डा ले, ये पूरा खड्डा ले और ऐसा ले, ये दीवार भी ले। वो साइड का भी बताओ, वो साइड भी है। करने है तो हो जाता है, नहीं ये उधर का चलता है अच्छा नहीं मिला तो। पूरा लास्ट तक बताओ।
हाँ, जनार्दन वसंतराव शिंदे, तालुका जेडीएस उपाध्यक्ष के तरफ से बात करता हूँ कि हमारे शिरोली गांव में जो पीडब्ल्यू का ब्रिज है, शिरोली उसका तो लाड़ोती रोड के ऊपर शिरोली गांव में गांव में ब्रिज है, फूट गए पूरा। बारिश आती वर्ष आदि ज़्यादा से ज़्यादा बारिश हो गई रात में, बारिश होके पूरा ब्रिज खत्म हो गए। क्योंकि और थोड़े दिन में अगर कोई सी तो गाड़ी है तो ब्रिज के ऊपर गाड़ी नहीं जा सकती, तो पूरा गाड़ी ब्रिज के अंदर पलटी हो जाता है। उसके बाद जल्दी से जल्द सरकार ने आदेश करना है कि ब्रिज जल्दी से जल्द दुरुस्त करके देना। ये तालुका जेडीएस उपाध्यक्ष के तरफ से विनती करता हूँ कि मैं जल्दी से जल्द ब्रिज दुरुस्त करके देना उन्होंने सरकार ने।
ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನದ ಅಂಗವಾಗಿ ಇಂದು ಕೆಆರ್ ಪೇಟೆ ಪಟ್ಟಣದ ತಾಲೂಕಾ ಆಡಳಿತ ಕಾರ್ಯಸೌಧದ ಸಭಾಂಗಣದಲ್ಲಿ ಜಾಗೃತಿ ಕಾರ್ಯಕ್ರಮವು ತಹಸೀಲ್ದಾರ್ ನಿಸರ್ಗಪ್ರಿಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾ ವಿಧಿ ಬೋಧಿಸಿ ಮಾತನಾಡಿದ ನಿಸರ್ಗಪ್ರಿಯ, ಬಾಲ ಕಾರ್ಮಿಕ ಪದ್ಧತಿಯು ನಾಗರಿಕ ಸಮಾಜಕ್ಕೆ ಅಂಟಿರುವ ಶಾಪವಾಗಿದೆ. ಬಾಲ ಕಾರ್ಮಿಕ ಪದ್ಧತಿಯನ್ನು ಹೊಡೆದೋಡಿಸಿ ಶಾಶ್ವತವಾಗಿ ನಿರ್ಮೂಲನೆ ಮಾಡಲು ನಾಗರಿಕ ಸಮಾಜದ ಪ್ರತಿಯೊಬ್ಬರು ಕೈಜೋಡಿಸಿ ಕೆಲಸ ಮಾಡಬೇಕು. ಶಾಲೆಗೆ ಹೋಗಿ ಶಿಕ್ಷಣದ ಜ್ಞಾನವನ್ನು ಪಡೆದುಕೊಂಡು ಆಟವಾಡಿಕೊಂಡು ಪಾಠ ಕಲಿತು ನಮ್ಮ ಉಜ್ವಲವಾದ ಭವಿಷ್ಯವನ್ನು ರೂಪಿಸಿಕೊಂಡು ದೇಶದ ಭವಿಷ್ಯವಾಗುವ ಸಂದರ್ಭದಲ್ಲಿ ಮಕ್ಕಳನ್ನು ಕೆಲಸಕ್ಕೆ ದೂಡಿ ಮಕ್ಕಳ ಉಜ್ವಲ ಭವಿಷ್ಯವನ್ನು ಬಾಲ್ಯದಲ್ಲಿಯೇ ಚಿವಿಟು ಹಾಕುವ ಕೆಲಸ ಮಾಡಬಾರದು. ಇಂದಿನ ಮಕ್ಕಳೇ ನಾಳಿನ ಭವಿಷ್ಯದ ನಾಯಕರಾಗಿದ್ದರಿಂದ ಮಕ್ಕಳ ಹಕ್ಕುಗಳನ್ನು ಸಂರಕ್ಷಣೆ ಮಾಡುವ ಜೊತೆಗೆ ಬಾಲಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಪಣ ತೊಡಬೇಕು ಎಂದು ಕೈಮುಗಿದು ಮನವಿ ಮಾಡಿದರು. ರೈತ ಬಾಂಧವರು ತಮ್ಮ ಭೂಮಿಯ ಆರ್ಟಿಸಿಯನ್ನು ಆಧಾರ್ನೊಂದಿಗೆ ಕೈ ಜೋಡಿಸಿಕೊಳ್ಳಿ. ತಹಸೀಲ್ದಾರ್ ಕೃಷ್ಣ ರಾಜಪೇಟೆ ತಾಲೂಕಿನಲ್ಲಿ ರೈತ ಬಾಂಧವರ ನಾಲ್ಕು ಲಕ್ಷಕ್ಕೂ ಹೆಚ್ಚು ಆರ್ಟಿಸಿಗಳಿದ್ದು, ಇವರಿಗೆ ಕೇವಲ ತೊಂಬತ್ತು ಸಾವಿರ ಆರ್ಟಿಸಿಗಳು ಆಧಾರ್ಗೆ ಜೋಡಣೆಯಾಗಿವೆ. ಇನ್ನು ಶೇಕಡ ಎಪ್ಪತ್ತೈದರಷ್ಟು ಆರ್ಟಿಸಿಗಳು ಆಧಾರ್ಗೆ ಜೋಡಣೆಯಾಗಬೇಕಾಗಿರುವುದರಿಂದ ರೈತ ಬಾಂಧವರು ತಮ್ಮ ಆಧಾರ್ನೊಂದಿಗೆ ಆರ್ಟಿಸಿಯನ್ನು ಜೋಡಣೆ ಮಾಡಿಸಲು ತಮ್ಮ ವೃತ್ತದ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಕಾರನ್ನು ಭೇಟಿ ಮಾಡಿ ಆಧಾರ್ನೊಂದಿಗೆ ಆರ್ಟಿಸಿ ಜೋಡಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ತಹಸೀಲ್ದಾರ್ ನಿಸರ್ಗ ಪ್ರಿಯ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕಾ ಕಾರ್ಮಿಕ ನಿರೀಕ್ಷಕ ಗಂಗಾಧರ್, ಗ್ರೇಡ್ ಎರಡು ತಹಸೀಲ್ದಾರ್ ಲೋಕೇಶ್, ರಾಜೇಶ್, ನಿರೀಕ್ಷಕರಾದ ರಾಜಮೂರ್ತಿ, ನರೇಂದ್ರ, ಚಂದ್ರಕಲಾ, ಗ್ರಾಮ ಆಡಳಿತಾಧಿಕಾರಿಗಳಾದ ಹರೀಶ್, ಜಗದೀಶ್ ಸೇರಿದಂತೆ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕ ದಿನ ವಿರೋಧಿ ದಿನ ದಿನ ಎಂದು ಪ್ರಮಾಣ ಮಾಡುತ್ತೇನೆ.
ಕೆ ಆರ್ ಪೇಟೆಯ ರೈತ ಬಾಂಧವರಿಗೆ ನಮಸ್ಕಾರ. ಈಗ ನಾವು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ನಮ್ಮ ಆರ್ ಟಿ ಸಿಗಳಿಗೆ ರೈತರ ಆಧಾರ್ ಸಿ ಆಧಾರ್ ಆಧಾರ್ ನಂಬರ್ನ ಜೋಡಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ನಮ್ಮ ಕೆ ಆರ್ ಪೇಟೆ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ನೂರ ಎಪ್ಪತ್ತು ಆರ್ ಟಿ ಸಿಗಳಿದ್ದಾವೆ. ಈಗಾಗಲೇ ನಾವು ತೊಂಬತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಆರ್ ಟಿ ಸಿಗಳಿಗೆ ಆಧಾರ್ ಜೋಡಣೆ ಮಾಡಿದ್ದೇವೆ. ಇನ್ನೂ ಸುಮಾರು ಎಪ್ಪತ್ತೈದು ಪರ್ಸೆಂಟಷ್ಟು ಆಧಾರ್ ಜೋಡಣೆ ಆಗಬೇಕಾಗಿದೆ. ಸೊ ಆದ್ದರಿಂದ ಎಲ್ಲ ರೈತರು ನೀವು ನಮ್ಮ ರೆವಿನ್ಯೂ ಕಂದಾಯ ಇಲಾಖೆಯ ಸಿಬ್ಬಂದಿಯೊಂದಿಗೆ ಸಹಕರಿಸಿ ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ತಗೊಂಡು ನಮ್ಮ ಕಂದಾಯ ಅಧಿಕಾರಿಗಳನ್ನ ಭೇಟಿಯಾಗಿ ಭೇಟಿಯಾದಲ್ಲಿ ಅವರು ಏನು ಆಧಾರ್ ಸೀಡಿಂಗ್ ಜೋಡಣೆಯಲ್ಲಿ ಮೊಬೈಲಿಗೆ ನಿಮ್ಮ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿನ ತಗೊಂಡು ನಿಮ್ಮ ಆರ್ ಟಿ ಸಿಗಳಿಗೆ ಆಧಾರ್ನ ಲಿಂಕ್ ಮಾಡೋ ಮಾಡು ಮಾಡುವಂಥ ಕಾರ್ಯಗಳನ್ನ ಮಾಡ್ತಾರೆ. ಆರ್ ಟಿ ಸಿಗೆ ಆಧಾರ್ನ ಲಿಂಕ್ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಅನುಕೂಲ ಇದೆ. ಬರ ಪರಿಹಾರದ ಪ ಹಣ ಪಡೆಯೋದಿರ್ಬೋದು, ಸಾಲ ಮತ್ತೊಂದು ಪಡೆಯೋದಿರ್ಬೋದು, ಮತ್ತು ನಿಮ್ಮ ಜಮೀನಿಗೆ ಅದೊಂದು ಒಂದು ಭದ್ರವಾದ ಒಂದು ದಾಖಲಾತಿ ಆಗ್ತದೆ. ಆದ್ದರಿಂದ ದಯಮಾಡಿ ಎಲ್ಲ ರೈತರು ಮುಂದೆ ಮುಂದೆ ಬಂದು ಈ ಒಂದು ಆಧಾರ್ ಸೀಡಿಂಗ್ ಜೋಡಣೆಯ ಕೆಲಸದಲ್ಲಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಇದರಲ್ಲಿ ಯಾರಿಗೆ ಯಾವುದೇ ರೀತಿ ಅನುಮಾನ ಇದ್ದರೆ, ಇದರಿಂದ ಏನೋ ಅವರು ಅನಾವಶ್ಯಕವಾಗಿ ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಅನುಮಾನಗಳಿದ್ದರೆ ನೇರವಾಗಿ ನಮ್ಮ ರೆವಿನ್ಯೂ ಇಲಾಖೆಯ ಸಿಬ್ಬಂದಿಗಳನ್ನು ಅಥವಾ ನೇರವಾಗಿ ನೀವು ನನ್ನೇ ಬಂದು ಕಾಣ್ಬೋದು. ನಿಮ್ಮಲ್ಲಿ ನಿಮ್ಗೆ ಯಾವುದೇ ರೀತಿಯ ಸಂದೇಹಗಳು, ಯಾವುದೇ ರೀತಿಯ ಡೌಟ್ಗಳಿದ್ದರೆ ನಾವು ಬಗೆಹರಿಸ್ಕೊಡ್ತೇವೆ. ದಯಮಾಡಿ ಎಲ್ಲ ನಮ್ಮ ಕೆ ಆರ್ ಪೇಟೆಯ ರೈತ ಬಾಂಧವರು ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿ ಇದೊಂದನ್ನು ಯುದ್ಧ ಯುದ್ಧೋಪಾದಿಯಲ್ಲಿ ಮಾಡಿ ನಾವು ಇದನ್ನು ಆದಷ್ಟು ಬೇಗ ಮುಗಿಸ್ಕೊಳ್ಳಿಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀವಿ. ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ನೂರ ಎಪ್ಪತ್ತು ಆರ್ ಟಿ ಸಿ ಲ್ಯಾಂಡ್ ಓನರ್ಸ್ಗಳಿದ್ದಾರೆ. ಅದರಲ್ಲಿ ತೊಂಬತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಾತ್ರ ನಾವೀಗ ಜೋಡಣೆ ಮಾಡಿದ್ದೇವೆ. ಅಂದರೆ ಬ ಪ್ರತಿಶತ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಪಾಯಿಂಟ್ ಸೆವೆನ್ ಏಯ್ಟ್ ಪರ್ಸೆಂಟ್ ಅಷ್ಟು ಮಾಡಿದ್ದೇವೆ. ಇನ್ನು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಆರ್ ಟಿ ಸಿಗಳನ್ನ ಲಿಂಕ್ ಮಾಡಲಿಕ್ಕೆ ಬಾಕಿ ಇದೆ. ಸೊ ಈ ಏನು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಪ್ಪತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಜನರು ಏನು ರೈತರಿದ್ದೀರಾ, ದಯಮಾಡಿ ನೀವು ಇದನ್ನು ನಿಮ್ಮ ಕೆಲಸ ಅಂತ ಅಂದ್ಕೊಂಡು ಭಾಗವಹಿಸಿ ಈ ಒಂದು ಆರ್ ಟಿ ಸಿ ಜೋಡಣೆ, ಆಧಾರ್ ಜೋಡಣೆ ಕಾರ್ಯಕ್ರಮದಲ್ಲಿ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ನಿಮ್ಮ ಹೆಸರು?
ನಾನು ನಿಸರ್ಗಪ್ರಿಯ, ಕೆ ಆರ್ ಪೇಟೆಯ ತಹಶೀಲ್ದಾರ್.
ಬಾಲ ಮತ್ತು ಕಿಶೋರ್ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಅನ್ವಯ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಕೆಲಸಕ್ಕೆ ಸೇರಿಸಿಕೊಳ್ಳುವುದು ಹಾಗೂ ಹದಿನೆಂಟು ವರ್ಷದೊಳಗಿನ ಕಿಶೋರರನ್ನು ಅಪಾಯಕಾರಿ ಉದ್ಯಮಿಗಳಲ್ಲಿ ಕೆಲಸಕ್ಕೆ ನೇಮಿಸಿಕೊಳ್ಳುವುದು ಶಿಕ್ಷಾರ್ಹ ಅಪರಾಧವಾಗಿದೆ ಎಂದು ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಡಿಎಲ್ಎಸ್ಎ ಬೀದರ್ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಭು ಎನ್ ಬಡಿಗೇರ್ ಹೇಳಿದರು. ಅವರು ಬುಧವಾರ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕಾರ್ಯ ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ಸಹಾಯವಾಣಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬಡತನದಲ್ಲಿರುವ ಕೆಲವೊಂದು ಪಾಲಕರು ಹದಿನಾಲ್ಕು ವರ್ಷದೊಳಗಿನ ತಮ್ಮ ಮಕ್ಕಳನ್ನು ಕಾಮಗಾರಿಗಳಲ್ಲಿ ಕೆಲಸಕ್ಕೆ ದೂಡಿ ಶಿಕ್ಷಣ ವಂಚಿತರನ್ನಾಗಿ ಮಾಡಿ ಸಣ್ಣ ವಯಸ್ಸಿನಲ್ಲಿಯೇ ದುಡಿಮೆಗೆ ಕಳುಹಿಸುತ್ತಿರುವುದನ್ನು ಖಂಡನೀಯವಾದುದು. ಅಂತಹ ಮಕ್ಕಳನ್ನು ಗುರುತಿಸಿ ಶಾಲೆಗೆ ಸೇರಿಸುವ ಕಾರ್ಯ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ದೇಶದ ಚುಕ್ಕಾಣಿ ಹಿಡಿಯುವಂತೆ ಮಕ್ಕಳು ಇಂದು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಅಲ್ಲಿಯನ್ನು ಜಿಲ್ಲೆಯನ್ನು ಬಾಲಕಾರ್ಮಿಕ ಮುಕ್ತ ಜಿಲ್ಲೆಯನ್ನಾಗಿಸಲು ನಾವೆಲ್ಲರೂ ಪಣ ತೊಡಗೋಣ ಎಂದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ಸೇರಿದಂತೆ ವಿವಿಧ ಶಾಲಾ ಮಕ್ಕಳಿಗೆ ಪ್ರಮಾಣ ವಚನ ಬೋಧಿಸಿದರು. ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಬಾಲಕಾರ್ಮಿಕ ಯೋಜನೆ ಬೀದರ್ನ ಶ್ರೀ ಹರಿ ದೇಶಪಾಂಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುಂಚೆ ಜಿಲ್ಲಾಧಿಕಾರಿ ಆಚರಣೆ ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ರಂಗಮಂದಿರದವರೆಗೆ ವಿವಿಧ ಶಾಲಾ ಮಕ್ಕಳಿಂದ ಕಾಲ್ನಡಿಗೆ ಜಾಥಾ ನಡೆಯಿತು. ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಶಿವಶರಣಪ್ಪ ಪಾಟೀಲ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಾದ ಶ್ರೀ ಗುರುರಾಜ್, ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ರಜಿಯಾ ಬಳಪಟ್ಟಿ, ಮಕ್ಕಳ ಕಲ್ಯಾಣ ಸಮಿತಿಯ ಮಂಜುಳಾ, ಯೋಜನೆ ನಿರ್ದೇಶಕರು ಜಿಲ್ಲಾ ಬಾರ್ ಬಾಲಕಾರ್ಮಿಕ ಯೋಜನಾ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಕಚೇರಿ ಅರ್ಜುನ್ ಎಸ್, ಕಾರ್ಮಿಕ ನಿರೀಕ್ಷಕರಾದ ಕೆ ಸುವರ್ಣ, ತಾಲೂಕಾ ದೈಹಿಕ ಶಿಕ್ಷಕರ ಸಂಘದ K A K Joshi, C D P O Sharada ಹಾಗೂ ಕಾರ್ಮಿಕ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.